ನಮಸ್ಕಾರ ಫ್ರೆಂಡ್ಸ್, ನಾನು ಮಹಮೂದ್ ಶಾ ಇಂಡಿಯನ್ ರೂರಲ್ ಫಿಶಿಂಗ್ನಿಂದ. ಫ್ರೆಂಡ್ಸ್, ಇವತ್ತು ನಾನು ಮೀನದ ಬೇಟೆಗಾಗಿ ಬಂದಿದ್ದೇನೆ ಫ್ರೆಂಡ್ಸ್. ಇವತ್ತಿನ ಬೇಟೆ ಗುಚ್ಚ ಮತ್ತು ಗುಚ್ಚ ಮತ್ತು ಫೀಡ್ರ್ ಪಾಪ್ ಆಫ್ಲಿಂದ ಆಡ್ತಾ ಇದ್ದೀನಿ. ಇದು ಫೀಡ್ರ್ ಮತ್ತು ಪಾಪ್ ಆಫ್ ಅಂತಾರೆ ಇದಕ್ಕೆ. ಇವತ್ತು ಇದನ್ನು ಉಪಯೋಗಿಸಿ ನಾನು ರವು ಮತ್ತು ಕತ್ಲ ಮೀನನ್ನು ಹೊಡ್ಲಿಕ್ಕೆ ಬಂದಿದ್ದೇನೆ. ನೋಡೋಣ ಫ್ರೆಂಡ್ಸ್, ಇದು ಈ ರೀತಿ ಆಡಬೇಕಂದ್ರೆ ಯಾವ್ಯಾವ ಸಾಮಗ್ರಿ ಬೇಕು, ಯಾವ್ಯಾವ ಹಿಟ್ಟನ್ನು ನಾವು ತಯಾರು ಮಾಡಬೇಕು. ರವು ಕತ್ಲ ಹೊಡಿಬೇಕಂದ್ರೆ ಕೆಲವೊಂದು ಹಿಟ್ಟನ್ನು ತಯಾರು ಮಾಡಬೇಕಾಗುತ್ತದೆ ಫ್ರೆಂಡ್ಸ್. ರವು ಕತ್ಲ ಮತ್ತು ಮಿರ್ಗಲ್ನ ಹಿಡಿಬೇಕಂದ್ರೆ ಅದು ಕೆಲವೊಂದು ಹಿಟ್ಟುಗಳಿಂದ ಸಾಧ್ಯ ಅಷ್ಟೇ, ಅದು ಲೈವ್ ಬೈಟ್ಲಿಂದ ಸಿಗಂಗಿಲ್ಲ ಫ್ರೆಂಡ್ಸ್. ನೋಡಿ, ಇವತ್ತು ಆ ಹಿಟ್ಟನ್ನು ತಯಾರು ಮಾಡ್ತಾ ಇದ್ದೀನಿ. ಇವತ್ತು ರವು ಕತ್ಲ ಮತ್ತು ಮಿರ್ಗಲ್ ಯಾವ ರೀತಿ ಹಿಡಿಬೇಕು, ಯಾವ ರೀತಿ ಅದರ ಬೇಟೆಯನ್ನು ಆಡಬೇಕಂತ ನಾನು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಅದರ ಹಿಡಿಬೇಕಂದ್ರೆ ಅದಕ್ಕೆ ಒಂದು ಸ್ಪೆಷಲ್ ಬೈಟ್ ಬೇಕು. ಬೈಟ್ ಅಂದರೆ ಒಂಥರ ಮೇವು ಅಂತಾರಲ್ಲ, ಹಿಟ್ಟು. ಆ ಹಿಟ್ಟು ನಾಲ್ಕೈದು ಸಾಮಾನನ್ನು ಕಲಸಿ ಒಂದು ಹಿಟ್ಟನ್ನು ತಯಾರು ಮಾಡಬೇಕು ಫ್ರೆಂಡ್ಸ್. ಆ ಹಿಟ್ಟು ಯಾವ ರೀತಿ ತಯಾರು ಮಾಡಬೇಕು ಅನ್ನೋದು ನಾನು ಹೇಳ್ತಾ ಇದ್ದೀನಿ, ತಾವು ನೋಡಿ ಫ್ರೆಂಡ್ಸ್. जी अस्सलाम दोस्तों, मैं हूं महमूद शाह Indian Rural Fishing से। देखिए दोस्तों, आज फिशिंग बाइट जो फीडर और पापा पे खेलने के लिए आया हूं और एक बेहतरीन बाइट बना रहा हूं दोस्तों, जो CARP FISHING के लिए है। वो फिशिंग है रहू कतला मिर्गल। तो उसको किस तरह बाइट पकड़ना है, उसका बाइट मैं तैयार कर रहा हूं दोस्तों। देखिए क्या क्या उसको मिलाना है। देखिए दोस्तों, फर्स्ट आइटम है ये कोंडा है। ये कोंडा, इसको कन्नड़ा में तौड़ बोलते हैं, तौड़। इसको क्या है, ये दो तौड़ लेना दोस्तों। तौड़ कन्नड़ा में बोलते हैं और हिंदी में कोंडा बोलते हैं, इंग्लिश में राइस पॉलिश पाउडर बोलते हैं। तीन वैरायटी है दोस्तों, इसको तीन नाम बुलाते हैं। दो ये लिया हूँ। ನೋಡಿ ಫ್ರೆಂಡ್ಸ್, ಇದು ಇದೆ, ಇದು ಅಕ್ಕಿ ಹಿಟ್ಟು ಅಂತಾರೆ. ಇದು ಅಕ್ಕಿ ಹಿಟ್ಟನ್ನು ನಾವು ಗಿರಣಿಯಲ್ಲಿ ಬೀಸ್ಕೊಂಡು ಬಂದು ಈ ರೀತಿ ಪೌಡ್ರ್ ಮಾಡಿ ಇದರಲ್ಲಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಇದು ಅಕ್ಕಿ ಹಿಟ್ಟು ಎರಡು ಬೊಗಸೆ ತಗೋಬೇಕು. ಇದು ಏನು ತೌಡು ಎಷ್ಟು ತೊಗೊಂಡಿದ್ದೀವಲ್ಲ, ಆ ತೌಡು ತೊಗೊಂಡಷ್ಟೇ ಅಕ್ಕಿ ಹಿಟ್ಟನ್ನು ತಗೋಬೇಕು. ಇಲ್ಲಿ ನೋಡಿ, ಒಂದು, ಇದು ಎರಡನೇದು. देखिए फ्रेंड्स, ये चावल का आटा है जो गिरनी में पिसा लेके आते हैं, चावल रहता ना, वो चावल का आटा है, वो भी मिक्स करना दोस्तों। जितना कोंडा लिए रहते उतना चावल मिक्स करना दोस्तों, आटा, चावल का आटा। ठीक है दोस्तों, दो आइटम हो गया दोस्तों।
और ये स्पेशल बाइट, ये स्पेशल आइटम है दोस्तों, इसको ಸ್ವೀಟ್ ಬನ್ बोलते हैं और ಕೇಕ್ बोलते हैं. ಇದು ಫ್ರೆಂಡ್ಸ್ ನೋಡಿ, ಇದು ಸ್ಪೆಷಲ್ ಬೈಟ್ ಇದೆ, ಇದು ಸ್ಪೆಷಲ್ ಇದೆ. ಇದು ಸ್ವೀಟ್ ಬನ್ ಕೇಕ್ ಅಂತ ಬರುತ್ತೆ. ಈ ಪ್ಯಾಕೆಟು ಸುಮಾರು ಇಪ್ಪತ್ತು ರೂಪಾಯಿ ಒಂದು ಪ್ಯಾಕೆಟ್ ಸಿಗುತ್ತೆ. ಈ ಪ್ಯಾಕೆಟ್ನಲ್ಲಿ ಇರುವಂಥ ಕೇಕನ್ನು ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಇದು ಒಳ್ಳೆಯ ವಾಸನೆ ಆಗಿರುತ್ತೆ, ಮೀನುಗಳಿಗೆ ಅಟ್ರಾಕ್ಟ್ ಕೂಡ ಇದು ಚಲೋ ಒಳ್ಳೆಯದು. ಇದನ್ನು ಕೂಡ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ये बहुत अच्छी तरह से खुशबू रहता, ये भी मिक्स करना है दोस्तों। देखिए ಈ ರೀತಿ ಚೆನ್ನಾಗಿ ಪೌಡರ್ ಮಾಡಬೇಕು. ऐसा अच्छा पाउडर करना है फ्रेंड्स। पाउडर करके आटे में मिक्स करना है। देखिए ನೋಡಿ ಫ್ರೆಂಡ್ಸ್, ಈ ರೀತಿ ಪೌಡ್ರನ್ನ ಮಾಡಬೇಕು, ಪುಡಿಯನ್ನು ಮಾಡಬೇಕು ಕೇಕಿಗೆ. ಇದು ಈಸಿಯಾಗಿ ಪುಡಿ ಆಗುತ್ತೆ ಮತ್ತು ಇದು ತುಂಬ ಒಳ್ಳೆಯ ಸ್ಮೆಲ್ ಕೂಡ ಬರುತ್ತೆ, ಮೀನಿಗೆ ಬಹಳ ಅಟ್ರಾಕ್ಟಿವ್ ಆಗಿರುತ್ತೆ ಇದು. ನೋಡಿ ಫ್ರೆಂಡ್ಸ್, ಇದು ಕೆಳಗಡೆ ಒಂದು ಚೀಲ ಹಾಕಬೇಕು ದೋಸ್ತ್ ಫ್ರೆಂಡ್ಸ್. ಚೀಲನ ನಾನು ತಂದಿಲ್ಲ. नीचे एक थैला डालना है फ्रेंड्स, वो थैला मैं नहीं लाया, प्लास्टिक बिछाया हूँ तो थोड़ा चौड़ाई कम हो गई, ಅಗಲಕ್ಕೆ ಕಡಿಮೆ ಆಗಿದೆ ಫ್ರೆಂಡ್ಸ್, ಅದಕ್ಕೆ ಇದು ಬೈಟನ್ನು ಬೀಳ್ತಾ ಇದೆ ನೋಡಿ. ಇದು ಕೇಕು ಎರಡು ಪ್ಯಾಕೆಟ್ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಎರಡು ಬೊಗಸೆ ತೌಡು, ಎರಡು ಬೊಗಸೆ ಅಕ್ಕಿ ಹಿಟ್ಟು ಮತ್ತು ಎರಡು ಪ್ಯಾಕೆಟು ಸ್ವೀಟ್ ಬನ್ನು, ಇದು ಕೇಕ್ ಅಂತಾರೆ, ಅದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಮತ್ತು ನೋಡಿ ಫ್ರೆಂಡ್ಸ್, ಇದು ಒಂದು ಒಂದು ಬ್ರೆಡ್ ಇದೆ. ಇದೇನು ಚಹಾದಲ್ಲಿ ಬೆಳಗ್ಗೆ ಮುಂಜಾನೆ ನಾವು ತಿಂತೀವಲ್ಲ, ಆ ಬ್ರೆಡ್ಡನ್ನು ಒಂದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ಚಲೋ ಫೀಡ್ರಿಗೆ ಇದು ಹಿಡ್ಕೊಂಡ್ಬಿಡುತ್ತೆ, ಅಷ್ಟು ಬೇಗ ಆಗಿ ಬಿಡೋಂಗಿಲ್ಲ ಫ್ರೆಂಡ್ಸ್. ಅದಕ್ಕೆ ಸಲುವಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. एक बन मिक्स कर रहा हूँ दोस्तों, जो अच्छा टाइट पकड़ लेने के वास्ते। ठीक है दोस्तों, ये ऑप्शन है, मिक्स कर भी सकते हैं, नहीं भी कर सकते। ಇದು ಒಂದು ಆಪ್ಷನ್ ಇದೆ ಫ್ರೆಂಡ್ಸ್, ಇದನ್ನು ಮಿಕ್ಸ್ ಮಾಡ್ಬೋದು, ಆದರೆ ಬಿಡ್ಬೋದು, ಇದು ನಿಮ್ಮ ಕಡೆ ಇರುವಂಥದ್ದು. ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಸ್ವಲ್ಪ ಜಾಸ್ತಿ ಇದು ಆಗ್ಬೇಕಂತ. ನೋಡಿ ಫ್ರೆಂಡ್ಸ್, ಇದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಮಾಡ್ತಾ ಇರಬೇಕು.
ಇವು ಇವು ಏನು ಮೂರು ನಾಲ್ಕು ಹಿಟ್ಟುಗಳು ಅದಾವಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಇವು ಎಲ್ಲ ಸು ಇಷ್ಟು ರೀತಿ ಫೈನಾಗಿ ಮಿಕ್ಸ್ ಮಾಡಬೇಕು. ಯಾವುದೇ ರೀತಿಯಿಂದ ಯಾವುದೇ ರೀತಿಯಲ್ಲಿ ಇವು ಕಡೆ ಕಡೆ ಕಾಣಬಾರ್ದು ಫ್ರೆಂಡ್ಸ್. ये बहुत अच्छा मिक्स करना है दोस्तों, क्योंकि अलग अलग दिखना नहीं है इसको. ನೋಡಿ ಫ್ರೆಂಡ್ಸ್, ಇಲ್ಲಿ ಕೆಳಗೆ ಬೀಳ್ತಾ ಇದೆ. ನಾನು ಇದನ್ನು ಒಂದು ಕ್ಯಾರಿ ಬ್ಯಾಗಲ್ಲಿ ಹಾಕಿ ಒಂದು ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ಕೆಳಗಡೆ ಒಂದು ದೊಡ್ಡ ಪ್ಲಾಸ್ಟಿಕ್ ಅಥವಾ ಒಂದು ಪ್ಲಾಸ್ಟಿಕ್ ಚೀಲನ ತಗೋಬೇಕು. ಇದರಲ್ಲಿ ಕೆಳಗೆ ಬೀಳ್ತಾ ಇದೆ, ಬಿದ್ದರೆ ವೇಸ್ಟ್ ಆಗಿಬಿಡುತ್ತೆ. ನೋಡಿ ಫ್ರೆಂಡ್ಸ್, ನಾನು ಇದರಲ್ಲಿ ಹಾಕ್ತಾ ಇದ್ದೀನಿ. ಪರವಾಗಿಲ್ಲ, ಬೀಳಲಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್, ಈ ರೀತಿ ನೋಡಿ. ನೋಡಿ ಫ್ರೆಂಡ್ಸ್, देखिए फ्रेंड्स कितना अच्छा मिक्स करते हैं, ಬೈಟ್ ಉತನಾ अच्छा बन जाता दोस्तों. ನೋಡಿ ಫ್ರೆಂಡ್ಸ್, ನೀವು ಎಷ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತೀರಿ ಅಷ್ಟು ಚೆನ್ನಾಗಿ ಒಂದು ಬೈಟನ್ನು ರೆಡಿ ಆಗುತ್ತೆ. ಮಿಕ್ಸ್ ಮಾಡೋದು ಭಾಳ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಒಂಥರ ಬಿಡಿ ಬಿಡಿಯಾಗಿ ಕಾಣಬಾರ್ದು, ಎಲ್ಲ ಒಂದೇ ರೀತಿಯಾಗಿ ಕಾಣಬೇಕು. ಈ ರೀತಿ ಆಗಿದೆ ಫ್ರೆಂಡ್ಸ್, ಈ ರೀತಿ ಮಿಕ್ಸ್ ಆಗಿದೆ ನೋಡಿ. ಇದು ನೀರಿದೆ ಫ್ರೆಂಡ್ಸ್, ನೀರಿನ ಇದೇ ಹೊಳೆಯ ನೀರಿದೆ. ಅದೇ ನೀರನ್ನು ಮಿಕ್ಸ್ ಮಾಡಬೇಕು, ಬೇರೆ ಯಾವುದೇ ನೀರಿರಲಿ ಮಿಕ್ಸ್ ಮಾಡಬಾರ್ದು. ಇದು ಎಲ್ಲಿ ನೀವು ಬೇಟೆ ಆಡ್ತಿರಲ್ಲ, ಆ ಬೇಟೆ ಆಡುವಂಥ ಜಾಗದ್ದೇ ನೀರನ್ನು ನೀವು ಬೈಟ್ನಲ್ಲಿ ಮಿಕ್ಸ್ ಮಾಡಬೇಕು. देखिए फ्रेंड्स, ये वही पानी है जिस जगह में शिकार खेलते, वहीं का पानी लेके मिक्स कर रहे हैं दोस्तों. और पानी थोड़ा थोड़ा डालना है, पानी बहुत ज़्यादा नहीं डालना. ನೋಡಿ ಫ್ರೆಂಡ್ಸ್, ನೀರು ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕಿದ ಮೇಲೆ ಈ ಥರ ಉದುರು ಉದುರಾಗಿ ಮಿಕ್ಸ್ ಮಾಡಬೇಕು. देखिए दोस्तों, पानी कम डालना चाहिए. पानी डालते वक्त इस तरह हल्का हल्का हाथ से थोड़ा थोड़ा मिक्स करना चाहिए. देखिए, और फिर थोड़ा डालना. आपको मालूम होता थोड़ा थोड़ा डालने से पानी कैसा डालना बोल के. देखिए ನೋಡಿ ಫ್ರೆಂಡ್ಸ್, ಈ ರೀತಿ ಹಾಕ್ತಾ ಇರಬೇಕು. ಅತಿ ಜಾಸ್ತಿ ನೀರನ್ನು ಹಾಕಬಾರ್ದು. ಇದು ಫೀಡ್ರ್ ಫಿಶಿಂಗ್ ಆಗಿರೋದ್ರಿಂದ ನಮ್ಮ ಬೈಟ್ ಉದುರು ಉದುರಾಗಿರಬೇಕು ಫ್ರೆಂಡ್ಸ್. ನೋಡಿ ಸ್ನೇಹಿತರೆ, ಈ ರೀತಿ ಹಿಡಿದ ಮೇಲೆ ಈ ರೀತಿ ಬೈಟ್ ಸೆಟ್ ಆಗ್ತಾ ಇರಬೇಕು. ನೋಡಿ ಈಗ ಈ ರೀತಿ, ಈಗ ನೋಡಿ ಈ ರೀತಿ ಆಗಬೇಕು. ಈ ರೀತಿ ಆದರೆ ನಮ್ಮ ಬೈಟ್ ರೆಡಿ ಆಗ್ತಾ ಇದೆ ಅಂದಂಗೆ. ಇನ್ನೂ ಸ್ವಲ್ಪ ನೀರನ್ನು ಸಿಂಪಡಿಸ್ಬೇಕು ಹನಿ ಹನಿಯಾಗಿ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಮ್ಮ ಬೈಟ್ ರೆಡಿ ಆಗಿದೆ. ನೋಡಿ, ಈಗ ನಾನು ಫೀಡ್ರನ್ನು ತುಂಬ್ತಾ ಇದ್ದೀನಿ. ಈ ಫೀಡ್ರಿಗೆ ಯಾವ ರೀತಿ ಬೈಟನ್ನು ತುಂಬಬೇಕು ನೋಡಿ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ರೆಡಿ ಆಗಿದೆ ನಮ್ಮ ಬೈಟು. ಈಗ ನಾವು ಇದು ನೀರಿನಲ್ಲಿ ಹಾಕಕ್ಕೆ ರೆಡಿ ಇದೆ. ಇದೇ ರೀತಿಯಾಗಿ ಇದೇನು ಹುಕ್ಸ್ ಇದಾವಲ್ಲ, ಈ ಹುಕ್ಸನ್ನು ಈ ರೀತಿಯಾಗಿ ನಾವು ಚುಚ್ಕೊಂಡ್ಬಿಡ್ಬೇಕು ಈ ರೀತಿ. ನೋಡಿ ಫ್ರೆಂಡ್ಸ್, ಯಾವ ರೀತಿಯನ್ನು ಚುಚ್ತಾ ಇದ್ದೇನೆ ಅಂತ. ಈ ರೀತಿ ಚುಚ್ಕೊತಾ ಇರಬೇಕು. ಇಲ್ಲಿ ಒಂದು ಈಗ ಕಾಸ್ಟ್ ಮಾಡಬೇಕು ಲೈನಿಗೆ ಹಚ್ಚಿ, ಸರಿನಾ ಫ್ರೆಂಡ್ಸ್? ಇದನ್ನು ನಿಮಗೆ ಯಾವ ರೀತಿ ಮತ್ತು ಮೀನ ಹಿಡಿದು ನಾವು ತೋರಿಸ್ತೀನಿ ಇದರಿಂದ. ವಿಡಿಯೋಲಿ ಇರಿ ಫ್ರೆಂಡ್ಸ್. Thank you.